ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಹಮ್ಮಿಕೊಂಡಿದ್ದ ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಡೆಯುತ್ತಿರುವ ಡಿಎಸ್ಎಸ್ ಸಂಸ್ಥಾಪಕ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ 88ನೇ ಜನ್ಮದಿನವನ್ನು ನಾಗರಿಕ ಹಕ್ಕು ರಕ್ಷಣಾ ದಿನವನ್ನಾಗಿ ಆಚರಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಮಾಲೂರು ತಾಲೂಕಿನಾದ್ಯಂತ ಹಲವಾರು ಜನರು ತೆರಳಿದರು. ಜಿಲ್ಲಾ ಸಂಘಟನಾ ಸಂಚಾಲಕರಾದ ಎ.ಕೆ. ವೆಂಕಟೇಶ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಲಕ್ಕೂರು ವೆಂಕಟೇಶ್, ತಾಲೂಕು ಪ್ರಧಾನ ಸಂಚಾಲಕರಾದ ಕಲ್ಕೆರೆ ಮುನಿರಾಜು, ಖಜಾಂಚಿ ಕೆಸರಗೆರೆ ಅಂಬರೀಶ್, ತಾಲೂಕು ಸಂಘಟನಾ ಸಂಚಾಲಕರಾದ ಬಿಟ್ನಹಳ್ಳಿ ನಾರಾಯಣಸ್ವಾಮಿ, ನಿಡಮಾಕನಹಳ್ಳಿ ಶ್ರೀನಿವಾಸ್, ಅಗ್ರಹಾರ ಬಾಬು, ತಾಲೂಕು ಸಮಿತಿ ಸದಸ್ಯರಾದ ಕೆಸರಗೆರೆ ಹರೀಶ್, ನಿಡಮಾಕನಹಳ್ಳಿ ಶಿವು, ಯಳುವಳ್ಳಿ ಅಂಬರೀಶ್, ಕಲಾಮಂಡಳಿ ಸಂಚಾಲಕರು ಶ್ರೀನಿವಾಸ್, ಕಾರ್ಯಕರ್ತರಾದ ಲಕ್ಕೂರು ತಿಮ್ಮರಾಜು, ಚಂದ್ರಪ್ಪ ತೊರ್ಲಕ್ಕಿ, ಮುನಿರಾಜು, ಲಕ್ಕೂರು ಅರ್ಚನಾ, ರಾಜಪ್ಪ, ದೊಡ್ಮಲೆ ಪ್ರವೀಣ್ ಇದ್ದರು. Bureau report, Rashtra Dhwani news Kannada, Malur, Archana.
Bhim, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ
ಜಯವಾಗಲಿ. ಜಯವಾಗಲಿ.
ಬಂಧುಗಳೇ, ಏನಿವತ್ತು ಏನು ಈ ನಾಡು ಕಂಡಂಥ, ಈ ದೇಶ ಕಂಡಂಥ ಮಹಾ ಮಾನವತಾವಾದಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೆಯ ಒಂದು ಜಯಂತಿಯ ಶುಭಾಶಯಗಳೊಂದಿಗೆ ಇವತ್ತೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಮಾವಳ್ಳಿ ಶಂಕರ್ಜಿಯವರ ನೇತೃತ್ವದಲ್ಲಿ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಇವತ್ತು ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ ನಮ್ಮ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಇವತ್ತು ಸಾವಿರಾರು ಜನ ಇವತ್ತು ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಒಂದು ತುಂಬ ಸಂತಸದ ಒಂದು ವಿಷಯ. ಯಾಕಂದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಏನಿವತ್ತು ಆದರ್ಶ ತತ್ವಗಳೇನಿದೆ, ಆ ತತ್ವಗಳನ್ನು ಪಾಲಿಸಬೇಕು. ಮತ್ತು ಈಗ ಈ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ನಾವು ಯಾವತ್ತೂ ಸಹ ಮರೆಯೋಕ್ಕಾಗಲ್ಲ. 1976ರಿಂದ ಹಿಡಿದು ಅವರ ಇಡೀ ಜೀವನವನ್ನೇ ಈ ದಲಿತ ಸಮುದಾಯಕ್ಕೆ <clears throat> ಹೋರಾಟದಲ್ಲಿ ಭಾಗವಹಿಸಿ ಅವರು ಸಾಯೋ ತನಕ ಕೂಡ ಈ ಒಂದು ಜನಾಂಗಕ್ಕೆ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಗೌರವಪೂರ್ವಕವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿರ್ತಕ್ಕಂಥದ್ದು ಒಂದು ಸಂತಸದ ವಿಷಯ. ಹಾಗಾಗಿ ಅವರು ಹೇಳ್ತಾರೆ, ನಾವು ಗುಡಿಸಲಲ್ಲಿ ಹೋರಾಟದ ಒಂದು ಹಣತೆಯನ್ನು ಇಟ್ಟಿದ್ದೇನೆ, ಆ ಹಣತೆಯನ್ನು ಆರದಂತೆ ಕಾಪಾಡಿಕೊಳ್ಳಿ ಅಂತ ಅವರು ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನಮಗೆ ಒಂದು ಮಾರ್ಗವನ್ನು ತೋರಿಸಿದ್ದಾರೆ. ಆ ಒಂದು ದಾರಿನಲ್ಲಿ ನಡಿಬೇಕಂತ ಪ್ರತಿಯೊಬ್ಬರು ಇವತ್ತು ನಮ್ಮ ನಮ್ಮ ಮನೆ ಮನೆಗಳಲ್ಲಿ ಇವತ್ತು ಮನೆಗಳಲ್ಲಿ ಮೊದಲು ಮನೆಗಳಲ್ಲಿ ಆಚರಣೆ ಮಾಡಿದ್ವಿ ನಾವು, ಫೋಟೋವನ್ನು ಇಟ್ಟು ಇವತ್ತು ಪೂಜೆ ಮಾಡಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬ ಯಾವುದೇ ಒಂದು ಸಂಘಟನೆ ಇರ್ಬೋದು, ಕೇವಲ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒಂದು ಸಂಘಟನೆ ಅಲ್ಲ, ಇವತ್ತು ಎಲ್ಲ ಸಂಘಟನೆಗಳು ಈ ರಾಜ್ಯದಲ್ಲಿ ಎಷ್ಟು ದಶಾಂಶ ಸಂಘಟನೆಗಳಿದ್ದಾವೆ, ಎಲ್ಲರೂ ಸಹ ಅವರನ್ನು ಇವತ್ತು ನಮಿಸಬೇಕು, ಅವರ ಆದರ್ಶ ತತ್ವಗಳ ಪಾಲನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್.